ಸೋಮವಾರಪೇಟೆ ಸಮೀಪದ ತೋಳೂರು ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂತಿ ಗ್ರಾಮದ ರಸ್ತೆ ಬದಿಯಲ್ಲಿ ಸಂಭವಿಸಿರುವ ಭಾರೀ ಭೂಕುಸಿತ ಸ್ಥಳೀಯರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ರಸ್ತೆ ಪ್ರಯಾಣಕ್ಕೆ ಆತಂಕ ಎದುರಾಗಿರುವ ಹಿನ್ನೆಲೆಯಲ್ಲಿ ಶಾಸಕ ಡಾಕ್ಟರ್ ಮಂಥರ್ಗೌಡ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಚಿತ್ತಾರದಲ್ಲಿ ವರದಿ ಬಿತ್ತರವಾದ ಕ್ಷಣಾರ್ಧದಲ್ಲೇ ಕೂತಿಗೆ ದೌಡಾಯಿಸಿದ ಡಾಕ್ಟರ್ ಮಂಥರ್ಗೌಡ ಪರಿಸ್ಥಿತಿ ಬಗ್ಗೆ ಸ್ಥಳೀಯ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ರಸ್ತೆಯ ಅಂಚಿನಲ್ಲೇ ಕುಸಿದ ಭಾರೀ ಪ್ರಮಾಣದ ಮಣ್ಣು ಕೆಳಗಿನ ತೋಟದವರೆಗೂ ವ್ಯಾಪಿಸಿದೆ. ಇದು ಕೂತಿ ಹೊಸೂರು ಶನಿವಾರ ಸಂತೆ ಸಂಪರ್ಕದ ಪ್ರಮುಖ ಮಾರ್ಗವಾಗಿರುವುದರಿಂದ ದಿನಂಪ್ರತಿ ನೂರಾರು ವಾಹನಗಳು ಸಂಚರಿಸುತ್ತವೆ. ಈ ಹಿನ್ನೆಲೆಯಲ್ಲಿ ಕೂಡಲೇ ಕ್ರಿಯಾಯೋಜನೆ ತಯಾರಿಸಿ ಆದಷ್ಟು ಶೀಘ್ರ ತಡೆಗೋಡೆ ನಿರ್ಮಿಸಲು ಕ್ರಮ ಕೈಗೊಳ್ಳುವಂತೆ ಶಾಸಕರು ಸೂಚಿಸಿದರು.
ಏನ್ ಮಾಡೋದು ಇದಕ್ಕೆ?
ಇದು ಕೆಳಗೆ ಏನು ಮಾಡ್ಲಿಕ್ಕೆ ಆಗಲ್ಲ ಸರ್.
ಆ?
ಕೆಳಗಡೆ ಏನು ಮಾಡ್ಲಿಕ್ಕೆ ಆಗಲ್ಲ, ಅಷ್ಟು ಕೆಳಗಿಂದ ವಾಲ್ ಎತ್ತಲ್ಲ. ಗೇಬಿಯನ್ ವಾಲ್ ಮಾಡ್ಬೋದು ಸರ್.
ಇಲ್ಲಿಗೆ ಎಷ್ಟು ದೂರ?
ಕೆಳಗಿಂದನೇ ಮಾಡ್ತಾ ಹೋಗ್ಬೇಕು ಸರ್. ಫುಲ್ ಫಸ್ಟು ಸ್ಟೆಪ್ ಬೈ ಸ್ಟೆಪ್ ಮಾಡಿ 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 ಪುಷ್ ಮಾಡ್ಕೊಂಡು ಬರ್ಬೇಕು.
ಒಂದು ಒಂದು ಸ್ಟೆಪ್ ಹಿಂಗೆ ಹಿಂಗೆ ಹಾ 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 ಹಂಗ್ ಮಾಡ್ಕೊಂಡ್ ಬರ್ಬೇಕಾ?
ಇನ್ನು ನಮ್ಮ ಈ ಟ್ರೆಡಿಷ್ನಲ್ ರಿಟೈನಿಂಗ್ ವಾಲ್ ಆಗಲ್ಲ ಸರ್, ಹೈಟ್ ಜಾಸ್ತಿ.
ಆಗಲ್ಲ, ಹೈಟ್ ಜಾಸ್ತಿ ಆಗ್ಬಿಡ್ತದೆ. ಬೇಸ್ ಒಂದು ಹತ್ತಡಿ ಬೇಸ್ ತಗೋಬೇಕು ಅಷ್ಟೊತ್ತಿಗೆ. ತುಂಬಾ ವೇಟ್ ಜಾಸ್ತಿ ಆಗ್ತದೆ. ಗೇಬಿಯನ್ ಹಾಕೋಬಹುದು, ಜಲ್ಲಿ ಕ್ವಾಂಟಿಟಿ, ಮೆಟಲ್ ಕ್ವಾಂಟಿಟಿ.
ಇದು ಟ್ವೆಂಟಿ ಮೀಟರ್ಸಿಗೆ ಅರೌಂಡ್ ಏಯ್ಟಿ ಲ್ಯಾಕ್ಸ್ ಬರ್ತದೆ.
ಇಷ್ಟಕ್ಕೇನೆ ಡೆಪ್ತ್, ಈ ಡೆಪ್ತಿಗೆ.
ಗುಣಮಟ್ಟದ ತಡೆ ನಿರ್ಮಾಣಕ್ಕೆ ಕ್ರಮವಹಿಸುವಂತೆ ಸೂಚಿಸಿದ ಡಾಕ್ಟರ್ ಮಂಥರ್ ಸ್ಥಳದಲ್ಲಿದ್ದ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಅರ್ಬಾಜ್ ಅವರಿಗೆ ಸಮಂಜಸ ಸಲಹೆ ಸೂಚನೆಗಳನ್ನು ನೀಡಿದರು. ತಡೆ ನಿರ್ಮಾಣಕ್ಕೂ ಮುನ್ನ ಎಚ್ಚರಿಕೆ ಫಲಕಗಳನ್ನು ಮತ್ತು ರಕ್ಷಣಾ ಕ್ರಮಗಳನ್ನು ಅಳವಡಿಸುವಂತೆ ಶಾಸಕರು ಸೂಚನೆ ನೀಡಿದರು. ಭೂಕುಸಿತದಿಂದ ಕೆಳಭಾಗದ ಡಿಕೆ ಪ್ರಕಾಶ್ ಎಂಬುವರಿಗೆ ಸೇರಿದ ಅಪಾರ ಪ್ರಮಾಣದ ಕಾಫಿ ಗಿಡಗಳು ನಾಶವಾಗಿವೆ. ಈಗಾಗಲೇ ಗ್ರಾಮ ಆಡಳಿತಾಧಿಕಾರಿ ಕರಿಬಸವರಾಜು, ಪ್ರಭಾರ ಸಹಾಯಕ ತೋಟಗಾರಿಕಾ ಇಲಾಖಾಧಿಕಾರಿ ರಾಜು ಎಸ್ಎಸ್ ಮತ್ತಿತರರು ಪರಿಶೀಲನೆ ನಡೆಸಿದ್ದಾರೆ.